ಹಿಮಾಗ್ನಿ ಮಾತ್ರ ಜಾಗೃತವಾಗಿದೆ. ಹಾಗಂದುಕೊಂಡೇ ಜುಕ್ಸುಚ್ಪೆ ಪರ್ವತದಿಂದ ಇಳಿದು ಬಂದೆ. ಭೀಷಂ ಹೊರಡಲು ಅನುವಾಗಿದ್ದ. ನನಗೆ ಅವನ ಅಭ್ಯಾಸಗಳು ಗೊತ್ತು. ಬಿಸಿಲು ಕಂಡ ದಿನ ಅವನು ಈಜಬೇಕು, ಇಲ್ಲದಿದ್ದರೆ ನಡೆಯಬೇಕು. ಭೀಷಂ ಒಂದು ನೀಲಿ ಸ್ವೆಟರು, ಕಡುಹಳದಿ ಮಫ್ಲರು ಹಾಗೂ ಬೆಚ್ಚನೆಯ ಉಣ್ಣೆಯ ಕೋಟ್ ಧರಿಸಿ ಮೊಳಕಾಲ ತನಕ ಬೂಟು ಹಾಕಿಕೊಂಡು ಕೈಯಲ್ಲಿ ನೆಪಕ್ಕೊಂದು ಛಡಿ ಹಿಡಿದುಕೊಂಡು ಹೊರಟಿದ್ದ. ನನಗೆ ಗೊತ್ತು, ಅವನು ಐಬ್ಸಿ ಸರೋವರದ ಸುತ್ತ ಸುಮ್ಮನೆ ನಡೀತಾನೆ. He has become introspective. ತನ್ನೊಳಗೆ ಮಾತು, ಯೋಚನೆ, ಸುಮ್ಮನೆ ಸಿಗರೇಟ್ ಸೇದ್ತಾನೆ. ಸರೋವರದ ಸುತ್ತ ಒಮ್ಮೆ ಹೋಗಿ ಬಂದರೆ ಪೂರ್ತಿ ಏಳು ಕಿಲೋಮೀಟರು. ಭೀಷಂನ ತಾಕತ್ತಿಗೆ ಏಳು ಸಲ ಹೋಗಿ ಬರಬಹುದು. ಆದರೆ ಒಂದು ಸುತ್ತು ಹೋಗಿ ಬಂದು ಅಲ್ಲಿರುವ ಚಿಕ್ಕ ಕೆರೆಯಂತಹ ಸರೋವರದ ಮುಂದೆ ಕೂರುತ್ತಾನೆ. ಅದರ ಹೆಸರು ಫ್ರಿಲೆನ್ಸಿ. ಅದರ ಸುತ್ತ ಹಿಮದ ದಾಳಿಗೆ ಸುಟ್ಟ ಕರಕಲು ಮರ. ಸರೋವರದ ನೀರು ಮಂಜುಗಟ್ಟಿದೆ. ಎದುರಿನ ಬೆಂಚಿನಲ್ಲಿ ಸುಮ್ಮನೆ ಸಿಗರೇಟು ಸುಡುತ್ತಾ ತುಂಬ ಹೊತ್ತಿನ ತನಕ ಭೀಷಂ ಕೂಡುತ್ತಾನೆ. ಉಳಿದ ದಿನಗಳಲ್ಲಿ ಹೇಗೋ ತಿಳಿಯದು. ಆದರೆ ಮಂಜು ಸುರಿಯತೊಡಗಿದ ಮೇಲೆ ಜರ್ಮನಿಯ ತುದಿಯಲ್ಲಿರುವ ಗಾರ್ಮಿಷ್ ಎಂಬ ಪುಟ್ಟ ಊರು ಕೊರಡುಗಟ್ಟಿ ಹೋಗುತ್ತದೆ. ರೆಫ್ರಿಜರೇಟರಿನ ಡೀಪ್ ಫ್ರೀಜರ್ನಲ್ಲಿ ಇಟ್ಟು ಮರೆತ ಮಾಂಸದ ತುಂಡಿನ ಹಾಗೆ. ಮನೆಗಳಲ್ಲಿ ಜನ ಇರುತ್ತಾರೋ ಇಲ್ಲವೋ ಎಂಬಷ್ಟು ಮೌನ. ರಸ್ತೆಯಲ್ಲಿ ಅಪರೂಪಕ್ಕೆಂಬಂತೆ ಸರಿದು ಹೋಗುವ ಕಾರುಗಳ ಮೇಲೂ ಚಿಮುಕಿಸಿದಂತೆ ಮಂಜು. ಅಲ್ಲಿ ಉಚ್ಚೆನ್ ರೇನ್ ರಾಸ್ತಹಾಸ್ ಎಂಬ ರೆಸ್ಟ್ ಹೌಸ್ನಲ್ಲಿ ರೆಡ್ಡಿ ಉಳಿದುಕೊಂಡಿದ್ದಾನೆ. ಇಡೀ ಪ್ರದೇಶವನ್ನ ಜುಗ್ಸ್ಪಿಚ್ ಲ್ಯಾಂಡ್ ಅಂತ ಕರೀತಾರೆ. ಗಾರ್ಮಿಷ್ನಲ್ಲಿ ನಿಂತು ಕಣ್ಣೆತ್ತಿದರೆ ಕಾಣುವುದೇ ಜುಕ್ಸುಚ್ಪೆ ಪರ್ವತ. ಜರ್ಮನಿಯ ಮಟ್ಟಿಗೆ ಅತ್ಯಂತ ಎತ್ತರದ ಶಿಖರ, the peak. ಆದರೆ ಗಾರ್ಮಿಷ್ನಿಂದ ನಾಲ್ಕು ಹೆಜ್ಜೆ ನಡೆದರೆ ಸಿಗುವ ಐಬ್ಸಿ ಹೋಟೆಲಿನ ಆ ವಾತಾವರಣವೇ ಬೇರೆ. ಒಳಗೆ ಅಷ್ಟು ದೊಡ್ಡ ಹೋಟೆಲ್ ಇರಬಹುದು ಅನಿಸೋದೇ ಇಲ್ಲ. ಓಣಿಯಂತಹ ಪ್ರವೇಶ, ಪಕ್ಕನೆ ಸಿಕ್ಕುವ ರಿಸೆಪ್ಷನ್ನು. ಡೆಸ್ಕಿನ ಹಿಂದೆ ಕುಳಿತ ಬವೇರಿಯನ್ ಸುಂದರಿಗೆ ಎದೆ ಸೀಳಿದರೂ ಒಂದಕ್ಷರ ಇಂಗ್ಲಿಷ್ ಬರೋದಿಲ್ಲ. ತಲೆ ಅಲಗಿಸುತ್ತಾ ಗಲಗಲ ನಗುವಾಗ ಕೆನ್ನೆ ಗುಳಿ ಬೀಳುತ್ತವೆ. ತಲೆಗೂದಲೆಂಬ ಚಿಂಪರು ಗಾಳಿಯಲ್ಲಿ ಹೆಡೆಯಾಡುತ್ತದೆ. ನೆಲಮಾಳಿಗೆಯಲ್ಲಿ ಒಂದು ಮೀಟಿಂಗ್ ಹಾಲ್ ತರಹದ್ದಿದೆ. ಇಳಿದು ಹೋಗುವ ಹಾದಿಯುದ್ದಕ್ಕೂ ಗೋಡೆಗಳಿಗೆ ಜಿಂಕೆಗಳ ಮುಖ ಸ್ಟಫ್ ಮಾಡಿ ನಿಲ್ಲಿಸಿದ್ದಾರೆ. ನಮ್ಮ ದೇಶದಲ್ಲಿ ಎತ್ತುಗಳು ಇಷ್ಟು ಬಲಿಷ್ಠವಾಗಿದ್ದಾವೆಯೇನೋ. ಇವು ರಸ್ತೆಗೆ ಬಂದುಬಿಟ್ರೆ ಕಾರು ಓಡಿಸುವವನ ಮೈ ಬೆವತು ಹೋಗುತ್ತದೆ. ಏಕೆಂದರೆ ಈ ಜಿಂಕೆ ಗುದ್ದಿದರೆ ಅದು ಸಾಯೋದಿಲ್ಲ. ಬದಲಿಗೆ ಅದರ ಮಾರುದ್ದದ ಬಲಿಷ್ಠವಾದ ಕೊಂಬು ಕಾರಿನ ಗಾಜು ಮುರಿದು ಒಳಕ್ಕೆ ನುಗ್ಗಿ ಸ್ಟೀರಿಂಗ್ ಹಿಡಿದು ಕುಳಿತವನ ಎದೆಯೊಳಕ್ಕೆ ಇಳಿದು ಬಿಡುತ್ತವೆ, ಸಲಾಕೆಗಳಂತೆ.
ಇವು ಜುಕ್ಸುಚ್ಪೇಯ ಹಿಮಕಂದರಗಳಲ್ಲೇ ಅಲೆಯುತ್ತಾ ಬೆಳೆಯುತ್ತವೇನೋ. ಇಲ್ಲಿನ ಮನುಷ್ಯ, ಹಕ್ಕಿ, ಪ್ರಾಣಿ ಎಲ್ಲವೂ ಬಲಿಷ್ಠ. ಈಗೇನು, ಚಳಿಯಿಂದ ತಪ್ಪಿಸಿಕೊಳ್ಳಲು ನೂರು ದಾರಿ. ಕಾರು, ಮನೆ, ಹೀಟರು, ಗೀಸರು. ಸಾವಿರ ವರ್ಷಗಳ ಹಿಂದಿನ ಚಳಿಯ ಹೊಡೆತಕ್ಕೆ ಯಾವನು ಬದುಕಿದ್ದಾನು? ಆಗ ಬಲಿಷ್ಠವಾಗಿದ್ದ ಸಂತತಿ ಅಷ್ಟೇ ಉಳಿದುಕೊಂಡಿರಬೇಕು. ಹಾಗೆ ಹಾಗೆ ನಾವು ಸ್ಟ್ರಾಂಗ್ ಗೊತ್ತಾ ಎಂಬ ಅಹಂಕಾರ ಬವೇರಿಯನ್ನರಿಗೆ. ನಾನು ರಿಸೆಪ್ಷನ್ ಎದುರಿಗಿನ ಹಿತ್ತಾಳೆ ಹಾಳೆಯ ಮೇಲೆ ಬರೆದ ಪುಟ್ಟ ಪುಟ್ಟ ಬೋರ್ಡ್ಗಳನ್ನೇ ಓದುತ್ತಾ ನಿಂತೆ. ಆಲ್ಪೆನ್ ಮಖ್ ಜುಕ್ಸುಚ್ಪೆ, ರಿಫೆಲ್ರಿಸ್, ಸ್ಟೀನ್ ಬುಖ್ಲಾ, ಫ್ರಿಲೆನ್ಸಿ, ವ್ಯಾಕ್ಸಿನ್ ಸ್ಟೀನ್ ಇವೆಲ್ಲ ಹೋಟೆಲಿನ ಬೇರೆ ಬೇರೆ ಭಾಗಗಳಿಗೆ ಇವರಿಟ್ಟ ಹೆಸರುಗಳು. ಐಬ್ಸಿ ಹೋಟೆಲಿನ ಸುತ್ತ ಈ ಹೆಸರಿನ ಹೊಂಡ, ಬೆಟ್ಟ ಮುಂತಾದವು ಈಗಲೂ ಇವೆ. ಹೋಟೆಲಿನ ಕೋಣೆಯಲ್ಲಿ ಸಹನೀಯವೆನ್ನಿಸಬಲ್ಲ ಚಳಿಯಿತ್ತು. ರೂಮಿನ ಹೀಟರಿನ ಬಿಸಿ ಹೆಚ್ಚಿಸಿಕೊಂಡೆ. ಇದು ನಿಯಂಟ್ರಾ ಉಚರ್ ಜಿಮ್ಮರ್. ಹಾಗೆಂದರೇನು? ಜಿಮ್ಮರ್ ಅಂದರೆ ರೂಮು ಅಂತ ಗೊತ್ತು. ಉಳಿದುದನ್ನ ಭೀಷಂ ಓದಿಕೊಂಡಿದ್ದ. ಅದಕ್ಕೆ ಅವನು ಕೈಯಲ್ಲಿ ಸಿಗರೇಟ್ ಹಿಡಿದು ಗಂಟೆಗಟ್ಟಲೆ ಹೊರಕ್ಕೆ ಹೋಗುತ್ತಿದ್ದ. ಇದು ನಾನ್ ಸ್ಮೋಕಿಂಗ್ ರೂಮ್. ಕೋಣೆಯ ಕಿಟಕಿ ತೆರೆದರೆ ಪಕ್ಕದಲ್ಲೇ ಕಾಣಿಸುತ್ತದೆ ಐಬ್ಸಿ ಸರೋವರ. ಎದುರಿಗೆ ಆಲ್ಪ್ಸ್ ಪರ್ವತದ ಸಾಲು. ಸರಿಯಾಗಿ ಎರಡು ಸಾವಿರದ ಒಂಬೈನೂರ ಅರವತ್ತೆರಡು ಮೀಟರ್ಗಳ ಎತ್ತರ. ಈ ಮರಗುಟ್ಟುವ ಚಳಿಯಲ್ಲೂ ಯುರೋಪ್ನ ನಾನಾ ಮೂಲೆಗಳಿಂದ ಜನ ಬರ್ತಾರೆ. ಮಕ್ಕಳು ಮೈತುಂಬ ಬಟ್ಟೆ ಹಾಕಿಕೊಂಡು ಹಿಮದಲ್ಲಿ ಸುಮ್ಮನೆ ಜಾರುತ್ತಾರೆ. ಕೊಂಚ ಮೈ ಬಲಿತವರಿಗೆ ಸ್ಕೀಯಿಂಗ್ ಹುಚ್ಚು. ಆ ಮಂಜು ಬೆಟ್ಟಗಳ ಮೇಲೆ ಸೈಕಲ್ ತುಳಿಯುವ ಸಾಹಸ. ವೃದ್ಧರು ಮಾತ್ರ ಸುಮ್ಮನೆ ತಮ್ಮ ಪೈಪ್ ಸೇದುತ್ತಾ ಐಬ್ಸಿ ಸರೋವರದ ಸುತ್ತ ಹೆಜ್ಜೆ ಹಾಕುತ್ತಾರೆ. ಅಲ್ಲಲ್ಲಿ ಕಟ್ಟೆಗಳಿವೆ. ಅವುಗಳಿಗೆ ರಕ್ಷಣೆ ಎಂಬಂತೆ ಚಿಕ್ಕ ಶೆಡ್ಡು. ಮಂಜಿನ ಹೊಡೆತವೆಂಬುದು ಸುಮ್ಮನೆ ಮಾತಲ್ವಲ್ಲ. ಭೀಷಂ ದಣಿವಾಗುವಷ್ಟು ನಡೆದು ಅಂತಹದ್ದೊಂದು ಶೆಡ್ ಹೊದಿಸಿದ ಕಟ್ಟೆಯ ಮೇಲೆ ಕುಳಿತು ಸಿಗರೇಟು ಸೇದುತ್ತಿರುತ್ತಾನೆ. ಮಂಜು ಮುಸುಕಿದ ಈ ಕುಹರದಲ್ಲಿ ಮಾತು ಸತ್ತು ಹೋಗುತ್ತವೆ. ಯಾವ ಮಾತೂ ಬೇಡ. ರೆಡ್ಡಿಯೂ ಕೂಡ ಈಗೀಗ ಮಾತನಾಡೋದಿಲ್ಲ. ಒಮ್ಮೆ ಏನೋ ಆವೇಶಕ್ಕೆ ಬಿದ್ದವನಂತಾಡುತ್ತಾನೆ. ಆದರೆ ತಕ್ಷಣ ಸುಮ್ಮನಾಗುತ್ತಾನೆ. ಪ್ಯಾರನೋಯಿಯಾ ಯಾರನ್ನೂ ಬಿಟ್ಟಿಲ್ಲ. ನಮ್ಮೆದುರಿಗೆ ಟಾರ್ಗೆಟ್ಗಳು ಇರಲಿಲ್ಲ. ಆದರೂ ಕಿಸೆಯಲ್ಲಿ ಬೆರೆಟ್ಟಾಗಳಿದ್ದವು. ರಾತ್ರಿ ಮಲಗುವಾಗಲೂ ದಿಂಬಿನಡಿಗೆ ಇಟ್ಟುಕೊಂಡು ಮಲಗುತ್ತಿದ್ದೆ. ಇಲ್ಲಿನ್ನೂ ಎಷ್ಟು ದಿನ ಇರ್ತೀವಿ ಹೀಗೆ? ಗೊತ್ತಿಲ್ಲ. ಆ ಪ್ರಶ್ನೆಯನ್ನ ರೆಡ್ಡಿ ಕೂಡ ಕೇಳಿರಲಿಲ್ಲ. ಅವನಾಗ್ಲೇ ಮೂರ್ನಾಲ್ಕು ಬಾರಿ ಜುಗ್ಸುಚ್ಪೆ ಪರ್ವತದ ತುದಿ ಮುಟ್ಟಿ ಬಂದಿದ್ದ. ಹಾಗೆ ಮತ್ತೆ ಮತ್ತೆ ಹೋಗಿ ಬರಬೇಕೆನ್ನಿಸುವ ಹಿಮಶೃಂಗ ಅದು. ಯಾವ ಕಡೆಗೆ ನೋಡಿದರೂ ಹಿಮವೇ. ಆಲ್ಪ್ಸ್ ಪರ್ವತದ ಸಾಲುಗಳಿಗೆ ಬೆಣ್ಣೆಯ ಅಲಂಕಾರ. ಪ್ರತಿ ಶಿಖರದಲ್ಲೂ ಮೌನವಿದೆ.
ಯಾಕೋ ಲ್ಯಾವಿ ನೆನಪಾಗ್ತಾಳೆ. ಅವಳಿಗೊಂದು ಪತ್ರ ಬರೀಬೇಕು ಅಂತ ಅಂದ್ಕೊಳ್ತೀನಿ. ಕಡೇ ಪಕ್ಷ ಅವಳಲ್ಲಾದರೂ ಹೇಳ್ಕೋಬಹುದು. ಈ ಬೇಸರ, ಮೌನ, ಬೆನ್ನ ಮೇಲೆ ಯಾರೋ ಬೆರಳಿಟ್ಟ ಹಾಗಿನ ಭಯ, ನಿರಾಸೆ, ಬ್ಯಾಡ್ ಲಕ್ ಯಾಕಾಗಬಾರದು? ಪ್ರತಿ ಸೈನಿಕನಿಗೂ ಒಂದು ಮೂಢನಂಬಿಕೆ ಇರುತ್ತದೆ. ಒಮ್ಮೊಮ್ಮೆ ಸೈನ್ಯವೆಂಬುದೇ ಮೂಢತನ ಅನಿಸುತ್ತದೆ. ಮೂಢರಲ್ಲದೇ ಇದ್ದರೆ ಅಷ್ಟು ಕೊಲೆಗಳನ್ನ ಆ ಪರಿ ಉತ್ಸಾಹದಲ್ಲಿ ಮಾಡಿಬಿಡ್ತಾ ಇದ್ವಾ? ಸತ್ತು ಹೋದ ನಂಬಿ ಮತ್ತು ಸೌರವ್ ಮೂಢರಲ್ಲ ಅಂತೀಯ? ಇದು ಅವಮಾನ ಅಲ್ವಾ? ಇಬ್ಬರು ಯೋಧರನ್ನ ಯಾವುದೋ ಪರದೇಶಿ ನೆಲದಲ್ಲಿ ಕಳೆದುಕೊಂಡು ಅವರ ಶವಗಳನ್ನೂ ತರಲಾಗದೆ, ಅವರನ್ನ ಎಲ್ಲಿ ಹೂತಿದ್ದಾರೆಂಬುದು ಗೊತ್ತು ಮಾಡಿಕೊಳ್ಳದೆ, ಹದಿನೆಂಟು ಜನರ ಪಟ್ಟಿಯಲ್ಲಿ ಅತಿ ಮುಖ್ಯವಾದ ಇಬ್ಬರನ್ನ ಕೊಲ್ಲಲಾಗದೆ ದೇಶಕ್ಕೆ ಯಾವ ಮುಖ ಇಟ್ಕೊಂಡು ಹಿಂತಿರುಗೋದು? ಮುಂಬಯಿಯ ಮಾರಣ ಹೋಮಕ್ಕೆ ಸಂಬಂಧವೇ ಇಲ್ಲದ ಮಂದಿಯನ್ನ ಕೊಂದದ್ದು ಹೆಮ್ಮೆಯ ಸಂಗತಿಯ? ಆದರೆ ಇದನ್ನೆಲ್ಲ ಲ್ಯಾವಿಗೆ ಹೇಳಿ ಏನಾ? ಯಾವತ್ತಾದರೂ ಹೇಳಲು ಸಾಧ್ಯವಾ? ಕಿಟಕಿಯ ಆಚೆಗೆ ಆಗಲೇ ಸಣ್ಣ ಕತ್ತಲು. ಚಳಿಗಾಲದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಸತ್ತು ಹೋಗುತ್ತಾನೆ ಸೂರ್ಯ. ಮೊದಲೆಲ್ಲ ಭೀಷಂ ಇಷ್ಟು ತಡ ಮಾಡ್ತಾ ಇರಲಿಲ್ಲ. ಚೆನ್ನಾಗಿ ಕತ್ತಲು ಬಿದ್ದ ಮೇಲೆ ಹಿಂತಿರುಗುತ್ತಿದ್ದನಾದರೂ ಎಂಟರ ಸುಮಾರಿಗೆ ಹೋಟೆಲಿನ ತನ್ನ ಕೋಣೆ ಸೇರ್ಕೊಂಡ್ಬಿಡ್ತಾ ಇದ್ದ. ಆದರೆ ಈಗ ಇಂತಹ ಕೆಟ್ಟ ಚಳಿಯಲ್ಲಿ, ಡಿಸೆಂಬರ್ ತಿಂಗಳಲ್ಲಿ ಬೀಸುವ ಬಿಟ್ಟರ್ ಆದ ಗಾಳಿಯಲ್ಲಿ ಯಾಕೆ ಹಾಗೆ ಕಲ್ಲು ಬೆಂಚಿನ ಮೇಲೆ ಹೋಗಿ ಕೂರುತ್ತಾನೋ? ಅವನು ಹಿಂತಿರುಗುವ ಹೊತ್ತಿಗೆ ಒಮ್ಮೊಮ್ಮೆ ಹೋಟೆಲಿನ ಅಡುಗೆ ಮನೆಯಲ್ಲಿ ದೀಪ ಆರಿ ಹೋಗಿರುತ್ತದೆ. ಫ್ರಿಡ್ಜ್ನಲ್ಲಿ ಹಣ್ಣು, ಚೀಸ್ ಇಟ್ಟಿದ್ದರೆ ಅದನ್ನೇ ತಿಂದು ಮಲಗಿಬಿಡುತ್ತಾನೆ. ಜರ್ಮನಿ, ಆಸ್ಟ್ರಿಯಾ ಮತ್ತು ಲಿಕ್ಟನ್ಸ್ಟೈನಿನ ಹಿಮಕೂಟದಲ್ಲಿ ನಮ್ಮನ್ನ ಖಂಡಿತವಾಗಿಯೂ ಶತ್ರು ಪತ್ತೆ ಮಾಡಲಾರ. ಖನಾಸಾಕಿಂಗೂ ನಾವು ಇಲ್ಲಿದ್ದೇವೆಂಬುದು ಸುಳಿವಿಲ್ಲ. ಪಾಕಿಸ್ತಾನದಿಂದ ಫೋನ್ ಮಾಡುವ ಹುಡುಗಿ ಬಹುಶಃ ಐಬ್ಸಿ ಸರೋವರವನ್ನ ಶಾಲೆಯ ಮ್ಯಾಪಿನಲ್ಲೂ ನೋಡಿರಲಾರಳು. ಅದು ಬೇರೆ ಮಾತು. ಆದರೂ ರಾತ್ರಿಗಳಲ್ಲಿ ಒಬ್ಬನೇ ತಿರುಗುವುದು ಸರಿ ಅಲ್ವಲ್ಲ? ಅವನಿಗೆ ಹೇಳಬೇಕು ಅಂದ್ಕೊಂಡೆ. ಹೋಟೆಲಿನ ಕೆಳಮಹಡಿಯಲ್ಲಿ ಅಡುಗೆ ಬೆಂದ ವಾಸನೆ, ಜೊತೆಗೆ ಪೋರ್ಸಿಲಿನ್ ಬಟ್ಟಲುಗಳ ಕಣಕಣ. ನನಗೆ ಒಂದು ಪಿಂಟ್ ವಿಸ್ಕಿ ಕುಡಿದು ಹುರಿದ ಮಾಂಸದೊಂದಿಗೆ ಒಂದಿಷ್ಟು ಬ್ರೆಡ್ ಮತ್ತು ತರಕಾರಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಗಂಟೆ ಒಂಬತ್ತಾಗುತ್ತಿರಬಹುದು. ಊಟ ಮುಗಿಯೋ ಹೊತ್ತಿಗೆ ಭೀಷಂ ಬಂದರೂ ಬಂದಾನು. ಅವನಿಗೇನಾದರೂ ಪಾಕಿಸ್ತಾನದಿಂದ ಫೋನ್ ಬಂದಿತ್ತಾ ಕೇಳಬೇಕು ಅಂದ್ಕೊಂಡೆ. ಕೆಳಮಹಡಿಗೆ ಹೋಗಿ ಒಂದು ಪಿಂಟ್ ಜಾಕ್ ಡೇನಿಯಲ್ಸ್ ವಿಸ್ಕಿ ಕುಡಿದೆ. ಉದ್ದನೆಯ ಕಡ್ಡಿಗಳಿಗೆ ಮಾಂಸದ ತುಣುಕು ಚುಚ್ಚಿ ಎಲೆಕ್ಟ್ರಿಕ್ ಒಲೆಯ ಮೇಲೆ ಸುಡುತ್ತಿದ್ದರು. ಅಲ್ಲೇ ಒಲೆಯ ಆಸುಪಾಸಿನ ಟೇಬಲಿನ ಮುಂದೆ ನಿಂತು ತಿಂದರೇನೇ ಸರಿ. ಕೆಂಪಗೆ ಕಾದ ಕಡ್ಡಿಯ ಶಾಖ ಹಿತ ನೀಡುತ್ತದೆ. ಇನ್ನೊಂದು ಪಿಂಟ್ ಕುಡಿದವನು ತರಕಾರಿ, ಸೂಪು ಮತ್ತು ಬ್ರೆಡ್ ತಂದಿಟ್ಟುಕೊಂಡು ಟೇಬಲಿನ ಮೇಲಿದ್ದ ಸಾಸ್ ಸುರಿದುಕೊಂಡೆ. ಇನ್ನೇನು ತುತ್ತು ಬಾಯಿಗಿಟ್ಟುಕೊಳ್ಬೇಕು, ಬಾಗಿಲಲ್ಲಿ ರೆಡ್ಡಿ ಕಾಣಿಸ್ದ.
ಅಲ್ಲಿ ಜ್ಯೂರಿಚ್ನಲ್ಲಿ ಒಂದೆರಡು ದಿನ ಬ್ಯಾಡ್ ಸ್ಟಮಕ್ ಅಂತ ಮಲಗಿದವನು ಆಮೇಲೆ ಚಟುವಟಿಕೆಯಿಂದ ಇದ್ದನಾದರೂ ಮೊದಲಿನಂತೆ ಮೈ ಹಿಡಿಯಲಿಲ್ಲ ಇವನಿಗೆ ಅಂತ ಅಂದ್ಕೊಂಡೆ. ಮೈ ತುಂಬ ಉಡುಪು ಧರಿಸಿ ತಲೆಗೆ ಕ್ಯಾಪ್ ಹಾಕಿದ್ದರೂ ಬೀಳುತ್ತಿದ್ದ ಮಂಜಿನಿಂದಾಗಿಯೋ ಏನೋ ಸಣ್ಣಗೆ ನಡುಗುತ್ತಿದ್ದ. ಬಂದವನೇ ನನ್ನ ಗ್ಲಾಸ್ನಲ್ಲಿ ಉಳಿದಿದ್ದ ವಿಸ್ಕಿಯನ್ನ ಒಂದೇ ಗುಕ್ಕಿಗೆ ಕುಡಿದು, ಚೀಫ್, ಭೀಷಮ್ ಎಲ್ಲೂ ಕಾಣ್ತಾ ಇಲ್ಲ. ಅವನು ದಿನಾ ಹೋಗಿ ಕೂರೋ ಕಟ್ಟೆ ನೋಡ್ಕೊಂಬಂದೆ, ಅಲ್ಲಿರ್ಲಿಲ್ಲ. ಗಾರ್ಮಿಷ್ ಕಡೆಗೆ ಹೋಗಿರ್ಬಹುದಾ ಅಂತ ಅಲ್ಲೆಲ್ಲ ಓಡಾಡ್ಕೊಂಬಂದೆ. ಯಾಕೋ ಯಾಕೋ I am tensed ಅಂದ. Just check the room ಅಂದೆ. ರೆಡ್ಡಿಯ ಧಾವಂತ ನನಗೆ ಅರ್ಥವಾಗುವಂತಹದ್ದಲ್ಲ. ನಿಚ್ಚಳವಾಗಿಯೂ ಇದು ಪ್ಯಾರನೋಯಿಯಾ. ಇವನನ್ನ ಗಾರ್ಮಿಷ್ನ ರೆಸ್ಟ್ ಹೌಸ್ನಲ್ಲಿ ಇಡುವ ಬದಲು ಇದೇ ಹೋಟೆಲಿನಲ್ಲಿ ಇಟ್ಟುಕೊಂಡು ಬಿಡುವುದು ವಾಸಿ ಅಂತ ಅಂದುಕೊಂಡೆ. ಒಬ್ಬನೇ ಇದ್ದಷ್ಟು ಮನುಷ್ಯ ಪ್ಯಾರನಾಯ್ಡ್ ಆಗ್ತಾನೆ. ಖಾಲಿ ಗ್ಲಾಸು ನನ್ನ ಟೇಬಲಿನ ಮೇಲಿಟ್ಟವನೇ ಹೆಚ್ಚು ಕಡಿಮೆ ಓಡುವ ವೇಗದಲ್ಲೇ ಹೋಟೆಲಿನ ಮೆಟ್ಟಿಲು ಹತ್ತಿ ಹೋದ. ತನ್ನ ರೂಮಿನಲ್ಲಿ ಭೀಷಮ್ ಇದ್ದಿರಲಿಕ್ಕೂ ಸಾಕು. ಅನೇಕ ಸಲ ಅವನು ಕೋಣೆಗೆ ಊಟ ತರಿಸಿಕೊಂಡು ತಿಂದು ಮಲಗಿಬಿಡ್ತಾನೆ. ಇಷ್ಟು ಹೊತ್ತಿಗೆ ಬಂದಿದ್ದರೂ ಬಂದಿದ್ದನೆ. ತುಂಬಾ ಹೊತ್ತು ಅವನು ಹೊರಗಿರಲಿಕ್ಕೆ ಇದ್ದುದು ಒಂದೇ ಕಾರಣ, ರೂಮಿನಲ್ಲಿ ಸಿಗರೇಟು ಸೇದುವಂತಿರಲಿಲ್ಲ. ಆದರೆ ಹೋದ ವೇಗದಲ್ಲೇ ಹಿಂತಿರುಗಿದ ರೆಡ್ಡಿಯ ಮುಖದಲ್ಲಿ ಕಳವಳವಿತ್ತು. ಅವನು ರೂಮ್ನಲ್ಲೂ ಇಲ್ಲ. ನನಗೆ ಸಿಕ್ ಎಷ್ಟು ಕಾಲವಾಯಿತು. ನೀನಿಲ್ದೇ ಇದ್ದಾಗಲೂ ಹೀಗೆ ಮಾಡ್ತಾ ಇದ್ದ. ಗಂಟೆಗಟ್ಟಲೆ ನಾಪತ್ತೆ. ಹೆದರಿಕೆ ಆಗೋ ವಿಷಯ ಏನಲ್ಲ, ಆದರೂ ನಮ್ಮ ಎಚ್ಚರದಲ್ಲಿ ನಾವಿರ್ಬೇಕಲ್ಲ. ಇಬ್ಬರನ್ನ ಕಳ್ಕೊಂಡಿದ್ದಾಗಿದೆ. ಆ ಬಗ್ಗೆ ಆ ಬಗ್ಗೆ ಮಾತಾಡಬಾರ್ದು ಅಂದ್ಕೋತೀನಿ, ಆದರೂ. ರೆಡ್ಡಿಯ ದನಿಯಲ್ಲಿ ಗಾಬರಿ ಇರಲಿಲ್ಲ, ಅಸಹನೆ ಇತ್ತು. ನಾನು ಸ್ವಲ್ಪ ಹೊತ್ತು ಏನೂ ಮಾತಾಡಲಿಲ್ಲ. ಹೋಟೆಲಿನ ಕಿಟಕಿಯ ಆಚೆಗಿನ ಮಂಕು ಬೆಳಕಿನಲ್ಲಿ ಮಂಜು ಸುರಿಯುತ್ತಿರುವುದು ಕಾಣುತ್ತಿತ್ತು. ಎದ್ದು ಹೋಗಿ ಒಂದಷ್ಟು ಹುರಿದ ಮಾಂಸ ತಂದಿಟ್ಟುಕೊಂಡು ಕುಳಿತೆ. ಅಷ್ಟರಲ್ಲಿ ಎರಡು ಪೆಗ್ ಜಾಕ್ ಡೇನಿಯಲ್ಸ್ ತಂದಿದ್ದ. ತನಗೊಂದು, ನನ್ನ ಅರ್ಧ ಪೆಗ್ ಕುಡಿದಿದ್ದನಲ್ಲ ಅದರ ಮರುಪಾವತಿಗೊಂದು. ಇತ್ತೀಚೆಗೆ ನಾನು ಕೂಡ ನೀರು ಬೆರೆಸದೆ ಡ್ರೈ ಆಗಿ ಕುಡಿಯತೊಡಗಿದ್ದೆ. ಈ ಪರಿಯ ಅನಾಗರಿಕ ಚಳಿಯಲ್ಲಿ ಎಷ್ಟು ಕುಡಿದರೂ ಅದು ಮಿದುಳಿಗೆ ತಾಗದು, ಮೈ ಮಾತ್ರ ಬೆಚ್ಚಗಾಗಿಸುತ್ತದೆ. ಏನೋ ಗುಂಗು. ಅಷ್ಟರ ಮಟ್ಟಿಗೆ ಹೊತ್ತು ಸರಿದಂತಾಗುತ್ತದೆ. ಹುರಿದ ಮಾಂಸವನ್ನ ರೆಡ್ಡಿ ತಿನ್ನುತ್ತಿದ್ದ ರೀತಿಯಲ್ಲೇ ಗೊತ್ತಾಗುತ್ತಿತ್ತು, ಇವನು ತುಂಬಾ ಹೊತ್ತಿನಿಂದ ಹಸಿದಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ನಾನು ಆತಂಕಗೊಂಡಿದ್ದುದು ಇದ್ದಕ್ಕಿದ್ದಂತೆ ಸಡಿಲವಾಗಿ ಬಿಟ್ಟ ನಮ್ಮ ತಂಡದ ಬಿಗಿ.
ದಿನದ ಇಪ್ಪತ್ನಾಲ್ಕು ಗಂಟೆ ನಾವು ಬೆರೆಟ್ಟ ಇಟ್ಟುಕೊಂಡಿರುತ್ತಿದ್ದೆವು ಎಂಬುದಷ್ಟೇ ನಿಜ. ಆದರೆ ಉಳಿದೆಲ್ಲ ನಿಯಮಗಳು ಮರೆತು ಹೋಗಿದ್ದವು. ದಿನದಲ್ಲಿ ಎರಡು ಸಲವಾದರೂ ಫೋನಿನಲ್ಲಿ ಮಾತನಾಡಬೇಕು. ಅಂತಹ ಪ್ರಮುಖ ವಿಷಯ ಅಲ್ಲದಿದ್ದರೂ ದಿನದಲ್ಲಿ ಒಂದು ಸಲ ಭೇಟಿಯಾಗಬೇಕು. ನಮ್ಮಿಬ್ಬರಿಗಿಂತ ಹೆಚ್ಚಾಗಿ ಭೀಷಮ್ ಈ ನಿಯಮಗಳನ್ನು ಮುರಿತಾ ಇದ್ದ. ಯಾರಾದರೂ ಅಪರಿಚಿತರು ಕದ ತಟ್ಟಿದರೆ ಬಾಗಿಲಿನ ಅಡಿಗೆ ಪಾದದ ಮುಂಭಾಗವಿರಿಸಿ ಇನ್ನೊಂದನ್ನು ತೆಗೆಯಬೇಕು ಎಂಬುದು ಒಂದು ನಿಯಮ. ಅವನು ಆ ಅಭ್ಯಾಸವನ್ನು ಯಾವಾಗಲೋ ಕೈಬಿಟ್ಟಿದ್ದ. ಪ್ರತಿಯೊಬ್ಬರೂ ತಮ್ಮ ಬಳಿ ಒಂದಿಷ್ಟು ಹಣ ಇಟ್ಕೊಳ್ಬೇಕು. ಅಕಸ್ಮಾತ್ ಬೇರೆ ಬೇರೆ ಆಗುವ ಪ್ರಸಂಗ ಬಂದರೆ ಪ್ರಯಾಣದ ಖರ್ಚಿಗೆ ಬೇಕಾಗುತ್ತದೆ ಅಂತ ನಾನೇ ಒಂದಷ್ಟು ಯೂರೋ ಕೊಟ್ಟಿರುತ್ತಿದ್ದೆ. ಆದರೆ ಭೀಷಮ್ ಖರ್ಚೇ ಮಾಡ್ತಾ ಇರಲಿಲ್ಲ. ಸಿಗರೇಟಿಗೆ ಎಷ್ಟು ಮಹಾ ಬೇಕಾದೀತು ಅಂತ ಇದ್ದ. ಐಪ್ಸಿ ಸರೋವರ ಮರಗಟ್ಟಿ ಹೋಗಿದ್ದರಿಂದ ಅವನಿಗೆ ಈಜುವಂತೆಯೂ ಇರಲಿಲ್ಲ. ಹವ್ಯಾಸಗಳು ತಪ್ಪಿ ಹೋದಾಗ ಮನುಷ್ಯ ಗಲಿಬಿಲಿಗೊಳಗಾಗುತ್ತಾನೆ. ನಾನು ಮಾತ್ರ ದಿನದಲ್ಲಿ ಒಂದು ಕಸರತ್ತು, ಅದೆಷ್ಟೇ ಚಳಿಯಿರಲಿ ಮೂರು ಸ್ನಾನ ತಪ್ಪದಂತೆ ಮಾಡ್ತಾ ಇದ್ದೆ. ಇಬ್ಬರದ್ದು ವಿಸ್ಕಿ ಮುಗಿದಿತ್ತು. ಅಡುಗೆ ಮನೆಯ ದೀಪವೂ ಆರಿತು. ರಾತ್ರಿ ಹನ್ನೊಂದೂವರೆ. ಸ್ವಲ್ಪ ಹೊತ್ತು ರೂಮಿನಲ್ಲಾದರೂ ಕೂರೋಣ, ಭೀಷಮ್ ಬಂದರೆ ಮೊದಲು ನನ್ನ ಕೋಣೆಗೆ ಬರುವಂತೆ ತಿಳಿಸಿ ಎಂದು ರಿಸೆಪ್ಷನಿಸ್ಟ್ಗೆ ಹೇಳಿ ರೆಡ್ಡಿಯನ್ನು ಕರೆದುಕೊಂಡು ಹೊರಟೆ. ಅವನಿಗೀಗ ಸಹನೆ ಮುಗಿದಿತ್ತು. ಸಣ್ಣದೊಂದು ಸಿಡುಕು ಸಿಟ್ಟು ಪ್ರಾರಂಭವಾಗಿದ್ದವು. ತನ್ನೊಳಗೆ ತಾನೇ ಬೈದುಕೊಳ್ಳುತ್ತಿದ್ದ. ಬ್ಯಾಸ್ಟರ್ಡ್ ಭೀಷಮ್. ಸೈನ್ಯದಲ್ಲಿ ಅದೆಲ್ಲ ಮಾಮೂಲೆ. ಬೆಹಂಚೌದ್ ಅನ್ನದೆ ಸಾಲೆ ಅನ್ನದೆ ಒಬ್ಬರನ್ನೊಬ್ಬರು ಮಾತೆ ಆಡಿಸುತ್ತಿರಲಿಲ್ಲ. ಬೈಗುಳದ ಹಿಂದೆ ಯಾವುದೇ ಉದ್ದೇಶವಿರುತ್ತಿರಲಿಲ್ಲವಾದ್ದರಿಂದ ಬೈಯಿಸಿಕೊಳ್ಳುವವನಿಗೂ ಬೇಸರವಾಗುತ್ತಿರಲಿಲ್ಲ. ಅಲ್ಲದೆ ಭೀಷಮ್ ನಮ್ಮ ಟೀಮಿನಲ್ಲಿ ಉಳಿದೆಲ್ಲರಿಗಿಂತ ರೆಡ್ಡಿಗೆ ಆತ್ಮೀಯ. ನೀನಿಲ್ದೇ ಇದ್ದಾಗ ನನ್ನ ರೆಸ್ಟ್ ಹೌಸಿಗೆ ಬಂದ್ಬಿಡು ಅಂತ ಇದ್ದೆ. ಮೊದಲೆಲ್ಲ ಖುಷಿಯಿಂದ ಬರ್ತಾ ಇದ್ದವನು ಈಗೀಗ ಮಾತೇ ಒಲ್ಲ. ಅದೇನೋ ಪದ್ಮಾಸನವಂತೆ, ಉಸಿರಾಟ ಕಲಿಯೋದಂತೆ. ಕಲಿಯೋದೆಂಥದ್ದು ಅದರಲ್ಲಿ? ಹುಟ್ಟದಾಯಿಂದ ಉಸಿರಾಡ್ತಾ ಇಲ್ವಾ? ಈ ಸರಹೊತ್ತಿನಲ್ಲಿ ಹೋಗಿ ಪದ್ಮಾಸನ ಹಾಕೋದ್ರಲ್ಲಿ ಏನಿದೆ? ಅಲ್ಲೆಲ್ಲೋ ಹಿಮಾಲಯದಲ್ಲಿ ಕೆಲವರು ಹಾಗೆ ಮಾಡ್ತಾರಂತೆ. ಜರ್ಮನಿಯಲ್ಲಿ ಈ ಮುದುಕಂದದೆಂಥ ಪದ್ಮಾಸನ? ರೇಗಿದ ದನಿಯಲ್ಲಿ ಮಾತನಾಡಿದ್ದ ರೆಡ್ಡಿ. ಯಾರಾದರೂ ಭೀಷಮ್ಗೆ ಫೋನ್ ಮಾಡಿರಬಹುದಾ? ಕರೆಸಿಕೊಂಡಿರಬಹುದಾ? ಸುದ್ದಿ ಸಿಕ್ಕಿರಬಹುದಾ? ಹಾಗೆ ಹೋಗೋದೇ ಆದರೆ ಟೀಮಿನ ಸದಸ್ಯರಿಗೆ ತಿಳಿಸಿಯೇ ಹೋಗಬೇಕು. ಮಾಹಿತಿದಾರ ಅಪರಿಚಿತನಾಗಿದ್ದರೆ ಒಬ್ಬೊಬ್ಬರೇ ಹೋಗಲೇ ಕೂಡದು, ಅದು ನಿಯಮ. ಆದರೆ ಭೀಷಮ್ ನಿಯಮ ತಪ್ಪತೊಡಗಿದ್ದನಲ್ಲ. ಆದರೂ ಇಂತಹ ರಿಸ್ಕ್ ತೆಗೆದುಕೊಳ್ತಾನ ಹಿರಿಯ, ಅಂತಹ ಅನುಭವಿ? ಯಾಕೋ ನನ್ನಲ್ಲಿ ತಳಮಳ ಆರಂಭವಾಯಿತು. ವಾಚ್ ನೋಡಿಕೊಂಡೆ, ಒಂದು ಮುಕ್ಕಾಲು. This is impossible.
ರೆಡ್ಡಿ, ರಿಸೆಪ್ಷನಲ್ಲಿ ವಿಚಾರಿಸೋಣ. ಭೀಷಮ್ ಎಲ್ಲಿಗಾದರೂ ದೂರ ಹೋಗಿದ್ರೆ ಹೋಟೆಲಿಂದಲೇ ಕಾರ್ ಬುಕ್ ಮಾಡಿರಬೇಕು. ಇಲ್ಲಾಂದ್ರೆ ಯಥಾಪ್ರಕಾರ ಸರೋವರದ ಪಕ್ಕದ ಕಟ್ಟೆಯಲ್ಲಿ ಕೂತಿರ್ಬೇಕು. ಅನಾರೋಗ್ಯ ಏನಾದರೂ ಆಯ್ತಾ? ನೋಡ್ಕೊಂಡು ಬಂದ್ಬಿಡೋಣ ಅಂದೆ. ಹ್ಞೂ, ಕೈಗೆ ಸಿಗ್ಲಿ ಬ್ಯಾಸ್ಟರ್ಡ್, ಎರಡು ಬಾರಿಸ್ತೀನಿ ಅಂದುಕೊಳ್ಳುತ್ತಲೇ ಹೊರಟ ರೆಡ್ಡಿ. ಭೀಷಮ್ ಕಾರು ಒಯ್ದಿರಲಿಲ್ಲ. ಏಳು ಕಿಲೋಮೀಟರ್ ಸುತ್ತಳತೆಯ ಸರೋವರವೆಂದರೆ ಅದೇನು ಸುಮ್ಮನೆ ಮಾತೆ? ನಾವಿಬ್ಬರು ಕೈಗಳಿಗೆ ಗ್ಲೌಸು ಹಾಕಿಕೊಂಡಿದ್ದೆವು. ಇಬ್ಬರೂ ಕಿಸೆಗಳಲ್ಲಿ ಕೈಯಿಟ್ಟುಕೊಂಡು ಢವಗುಡುವ ವೇಗದೊಂದಿಗೆ ನಡೆಯುತ್ತಿದ್ದೆವು. ರೆಡ್ಡಿ ಇನ್ನಿಲ್ಲದ ಸಿಟ್ಟಿನಿಂದ ಬುಸುಗುಡುತ್ತಿದ್ದ ಹುಡುಗನಂತೆ. ಇದ್ದದರಲ್ಲಿ ನಾನೇ ಕೂಲಾಗಿದ್ದೆ. ಹೆಚ್ಚೆಂದರೆ ಎಂಟು ನಿಮಿಷಗಳ ನಡಿಗೆ. ಮೊದಲನೆಯ ಕಟ್ಟೆ ಸಿಗುತ್ತದೆ. ಅದರ ಮೇಲೆ ಕುಳಿತರೆ ಸರೋವರ ಇಡಿಯಾಗಿ ಕಾಣಿಸುತ್ತದೆ. ಸಾಮಾನ್ಯವಾಗಿ ಅಲ್ಲಿ ಕೂಡುತ್ತಿದ್ದ ಭೀಷಮ್. ಆದರೆ ಅಂದು ಅಲ್ಲಿರಲಿಲ್ಲ. ಇನ್ನೊಂದು ಆರು ನಿಮಿಷ ನಡೆದರೆ ಬಂಡೆಗಳ ಇಳಿಜಾರು, ಸರೋವರಕ್ಕೆ ಕಟ್ಟಿದ ತಡೆಗೋಡೆಯಂತಹದ್ದು. ಕೆಲ ಬಾರಿ ಆ ಬಂಡೆಗಳ ಮೇಲೂ ಕೂತಿರುತ್ತಿದ್ದ. ಆದರೆ ತೆರೆದ ಆಕಾಶದ ಅಡಿ ಈ ಪರಿ ಚಳಿಯಲ್ಲಿ ಮತ್ತು ಮಂಜಿನಲ್ಲಿ ಅವನನ್ನ ಅಲ್ಲಿ ಹುಡುಕುವುದು ಮೂರ್ಖತನವೆನ್ನಿಸಿತು. ಆದರೂ ರೆಡ್ಡಿ ಒಂದಷ್ಟು ದೂರಕ್ಕೆ ಇಳಿದು ಹೋಗಿ ನೋಡಿದ. ಭೀಷಮ್ ಇರಲಿಲ್ಲ. ಅಕಸ್ಮಾತ್ ಎದುರಿಗೆ ಸಿಕ್ಕು ಬಿಡುತ್ತಾನೇನೋ ಅಂತ ಇಬ್ಬರೂ ಕಾಡಿನ ಕತ್ತಲೊಳಕ್ಕೆ ಸುಮ್ಮನೆ ನೋಡಿದೆವು. ಎಲೆಯೆಲ್ಲ ಉದುರಿ ನಿಂತ ಮೇಪಲ್ ಮರಗಳಲ್ಲಿ ಜೀವವೇ ಇರಲಿಲ್ಲ. ಮಗುವಿನ ನೆತ್ತಿಯ ಮೇಲೆ ಕುಲಾವಿ ಇಟ್ಟಂತೆ ಮಂಜು ಚೆಲ್ಲಿಕೊಂಡಿತ್ತು. ಅಲ್ಲಿ ಆ ದೂರದಲ್ಲಿ ಯಾರೋ ನಿಂತಿರಂಗ್ ಕಾಣ್ತಾ ಇದೆ ಅಂದ ರೆಡ್ಡಿ. ನನಗ್ ಗೊತ್ತು, ಅದೊಂದು ಮೋಟು ಮರ. ಅದನ್ನ ರೆಡ್ಡಿ ಕೂಡ ಅನೇಕ ಸಲ ನೋಡಿದ್ದಾನೆ. ಇದು ಅದರದ್ದೇ ಕೆಲಸ, ಪ್ಯಾರನೋಯಿಯಾ. ಇನ್ನಷ್ಟು ದೂರ ನಡೆಯೋಣ. ಅಲ್ಲಿ ರಸ್ತೆ ಬಲಕ್ಕೆ ತಿರುಗಿಕೊಳ್ಳುತ್ತದೆ. ಅಲ್ಲೊಂದೆರಡು ಕಲ್ಲು ಬೆಂಚುಗಳಿದ್ದಾವೆ. ಅಲ್ಲಿ ಕೂತಿದ್ದಾನು ಅಂದೆ. ಮೈಯಲ್ಲಿನ ತಾಕತ್ತಿಗಿಂತ ಭೀಷಮ್ ಸಿಕ್ಕಾನೆಂಬ ನಂಬಿಕೆ ಮತ್ತು ನಡೆಯುವ ಉತ್ಸಾಹಗಳು ಎರಡೂ ರೆಡ್ಡಿಯಲ್ಲಿ ಕಾಣದಾಗಿದ್ದವು. ಅವನ ಕಣ್ಣಲ್ಲಿ ನೀರಿದ್ದವ? ಕತ್ತಲೆಯಲ್ಲಿ ಕಾಣಲಿಲ್ಲ. ಕೈಗೆ ಸಿಕ್ಕರೆ ಎರಡು ಬಾರಿಸ್ತೀನಿ ಅಂದಾಗಿನ ಮನಸ್ಥಿತಿ ಈಗ ಅವನದ್ದಾಗಿರಲಿಲ್ಲ. ಹಾಗೆ ಹನ್ನೆರಡು ನಿಮಿಷ ನಡೆದವು. ಕತ್ತಲು ಅಸಭ್ಯವಾಗಿತ್ತು. ಚಳಿ ನಿಜಕ್ಕೂ ಅನಾಗರಿಕ. ಸರೋವರದ ಸುತ್ತಳತೆ ಏಳು ಕಿಲೋಮೀಟರ್ ಅಂತ ಗೊತ್ತು. ಆದರೆ ನಾವು ನಡೆಯುತ್ತಿರುವ ದಾರಿ ಅನಂತವಾದದ್ದೇನೋ ಅನಿಸುತ್ತಾ ಇತ್ತು. ದಾರಿ ನಿಜಕ್ಕೂ ನಿರ್ಮಾನುಷವಾಗಿತ್ತು. ಇಂತಹ ಚಳಿಯಲ್ಲಿ, ಈ ಸರಹೊತ್ತಿನಲ್ಲಿ ಯಾರಾದರೂ ಯಾಕೆ ಹೊರಬೀಳುತ್ತಾರೆ ಮನೆಗಳಿಂದ?
ಆದರೆ ಅನತಿ ದೂರಕ್ಕೆ ನಡೆಯುತ್ತಿದ್ದಂತೆಯೇ ಕಾಣಿಸಿತು ಫ್ರಿಲೆನ್ಸಿ ಎಂಬ ಪುಟ್ಟ ಹೊಂಡ. ಅದು ಸರೋವರಕ್ಕೆ ಸರೋವರವೂ ಅಲ್ಲ, ಹೊಂಡ ಅನ್ನಬಹುದಾದಷ್ಟು ಚಿಕ್ಕದೂ ಅಲ್ಲ. ಸುತ್ತಲೂ ದಟ್ಟ ಮರಗಳಿದ್ದಾವೆ, ಆದರೆ ಎಲ್ಲ ಬೋಳು ಬೋಳು. ಅವುಗಳ ಮೇಲೆ ಬಿದ್ದ ಮಂಜಿನ ಬೆಳಕಿನಲ್ಲಿ ನಮ್ಮಿಬ್ಬರಿಗೂ ಏಕಕಾಲಕ್ಕೆ ಕಟ್ಟೆಯೊಂದರ ಮೇಲೆ ಕುಳಿತಿದ್ದ ಭೀಷಂ ಕಾಣಿಸಿದ್ದ. ಆದರೆ ರೆಡ್ಡಿ ಚೀರಲಿಲ್ಲ, ರೇಗಲಿಲ್ಲ. ದೊಡ್ಡವನೆಂಬ ಗೌರವವನ್ನು ಮರೆತು ಕೆನ್ನೆಗೆರಡು ಬಾರಿಸಿ ಬ್ಯಾಸ್ಟರ್ಡ್ ಅನ್ನಲಿಲ್ಲ. ಏಕೆಂದರೆ ಭೀಷಂ ಕುಳಿತಲ್ಲೇ ಸತ್ತು ಹೋಗಿದ್ದ. ಅವನ ದೇಹ ಕುಳಿತ ಭಂಗಿಯಲ್ಲೇ ಇತ್ತು. ಇದು ಕೊಲೆಯಲ್ಲ, ಭೀಷಂ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅನ್ನಿಸಿತು. ನನಗೆ ಮೊದಲು ಬಂದ ಆಲೋಚನೆಯೇ ಅದು. ಅವನ ದೇಹ ಕೊಂಚ ಮುಂದಕ್ಕೆ ಬಾಗಿತ್ತು. ತಗ್ಗಿಸಿದ ತಲೆಯ ಕಣ್ಣುಗಳು ಸ್ಪಷ್ಟವಾಗಿ ತೆರೆದುಕೊಂಡಿದ್ದವು. ಅದೇ ನಿರ್ಭಾವುಕ ಮುಖ. ಅವನ ಲಾಂಗ್ ಕೋಟ್ನ ಮೇಲಿನ ಎರಡು ಗುಂಡಿ ಮಾತ್ರ ಬಿಚ್ಚಿಕೊಂಡಿದ್ದವು. ಆ ಕತ್ತಲಲ್ಲಿ ಕಣ್ಣಗಲಿಸಿ ನೋಡಿದೆ. ಭೀಷಂನ ಮುಖ, ಕಿವಿಗಳ ಪಕ್ಕದ ಮೆದುವು, ನೆತ್ತಿ, ಊಹು, ಎಲ್ಲೂ ಕೂಡ ಗಾಯಗಳು ಆಗಿರಲಿಲ್ಲ. Watch out! ನಾನು ನಿಜಕ್ಕೂ ಫೀಲ್ಡ್ ಕಮಾಂಡರ್ನಂತೆ ರೆಡ್ಡಿಗೆ ಅಪ್ಪಣೆ ಕೊಟ್ಟಿದ್ದೆ. ಭೀಷಂನ ದೇಹ ಪೂರ್ತಿ ಮರಗಟ್ಟಿಲ್ಲ. ಅವನನ್ನು ಕೊಂದವರು ಇಲ್ಲೇ ಎಲ್ಲಾದರೂ ಇರಲಿಕ್ಕೆ ಸಾಧ್ಯ. ನಾವು ಹುಡುಕಿಕೊಂಡು ಹೊರಡುವ ಭರದಲ್ಲಿ ಫ್ಲ್ಯಾಶ್ ಲೈಟ್ಗಳನ್ನೂ ತಂದಿರಲಿಲ್ಲ. ರೆಡ್ಡಿ ತನ್ನ ಬೆರೆಟ್ಟ ಹಿರಿದು ಶುದ್ಧ ಸೈನಿಕನಂತೆ ಸುತ್ತಲೂ ಕಣ್ಣರಳಿಸಿ ಯಾವ ಕಡೆಗೆ ಯಾವ ನಿಮಿಷಕ್ಕೆ ಬೇಕಾದರೂ ತಿರುಗಬಲ್ಲ ರೀತಿಯಲ್ಲಿ ಮೊಳಕಾಲೂರಿ ಕುಳಿತ. ಯಾರಿಗೊತ್ತು, ಶತ್ರುವು ಎಲ್ಲಿಂದಲಾದರೂ ಬರಬಹುದು. ನಿಧಾನವಾಗಿ ನಾನು ಭೀಷಂನ ಪ್ಯಾಂಟಿನ ಹಿಂಬದಿಯ ಕಿಸೆಗೆ ಕೈ ಹಾಕಿದೆ. ಅಲ್ಲಿತ್ತು, ಅಲ್ಲಿತ್ತು ಅವನ ಬೆರೆಟ್ಟ. ಓಹೋ, ಅದರಿಂದ ಕೂಡ ಗುಂಡು ಹಾರಿಲ್ಲ. ಆರಕ್ಕೆ ಆರು ಕಾಡತೂಸುಗಳಿವೆ. ಅದರರ್ಥ ಅವನು ಆತ್ಮಹತ್ಯೆ ಮಾಡಿಕೊಂಡಿಲ್ಲ. ಹಾಗಾದರೆ ಭೀಷಂಗೆ ಹೃದಯಾಘಾತವಾಗಿರಬಹುದಾ? ಆ ಲಕ್ಷಣಗಳು ನನಗೆ ಕಾಣಲಿಲ್ಲ. ಆದರೆ ಮುಂದಕ್ಕೆ ಕುಸಿದು ಬಿದ್ದಂತಿದ್ದ ಭೀಷಂನ ದೇಹವನ್ನ ಹಿಂದಕ್ಕೆಳೆದು ಲಾಂಗ್ ಕೋಟ್ನ ಮೂರನೆಯ ಗುಂಡಿ ಬಿಚ್ಚಿದಾಗ ಆಗ ಆಗ ಕಾಣಿಸಿತು ರಕ್ತ. He was killed. ಭೀಷಂನ ಕಿಸೆಯಲ್ಲಿದ್ದ ಬಂದೂಕು ತೆಗೆದು ರೆಡ್ಡಿಯ ಕೈಗೆ ಕೊಟ್ಟೆ. ನಾವಿಬ್ಬರೂ ಮಾತನಾಡಲಿಲ್ಲ. ನಮಗೆ ಹೆದರಿಕೆಯಾಗಿತ್ತಾ? ದಂಗು ಬಡಿದಿದ್ದೆವಾ? ಇಡೀ ಪ್ರದೇಶ, ಬಲಬದಿಯ ಪೈನ್ ವೃಕ್ಷಗಳ ಕಾಡು, ಎದುರಿಗಿನ ಐಬ್ಸಿ ಸರೋವರ, ಭೀಷಂನ ಶವದ ಎದುರು ಮೈಚೆಲ್ಲಿಕೊಂಡಿದ್ದ ಫ್ರಿಲೆನ್ಸಿ ಸರೋವರ ಎಲ್ಲ ನಿರ್ಮಾನುಷವಾಗಿದ್ದವು. ಅಲ್ಲಿ ಶಬ್ದ ಕೂಡ ಹೆಪ್ಪುಗಟ್ಟಿ ನಿಶಬ್ದವಾಗಿತ್ತು, ಕಾಲದಂತೆ.
ಒಂದ್ಸಲ ಒಂದ್ಸಲ ಅವನ ಕಿಸೆ ಹುಡುಕಿ ನೋಡು ಅಂದ ರೆಡ್ಡಿಯ ದನಿ ಕಂಪಿಸುತ್ತಿತ್ತು. ನೋಡಿದೆ. ಅದರಲ್ಲಿ ಎರಡು ಪ್ಯಾಕೆಟ್ ಸಿಗರೇಟುಗಳಿದ್ದವು. ಲೈಟರ್ಗಳು ಎರಡಿದ್ದವು. ಒಂದು ಪರ್ಸಿನಲ್ಲಿ ನಾನು ಕೆಲವು ದಿನಗಳ ಹಿಂದೆ ಕೊಟ್ಟ ಅಷ್ಟೂ ಹಣ. ಇಲ್ಲ, ಇದು ಹಣಕ್ಕಾಗಿ ಆದ ಕೊಲೆ ಅಲ್ಲ. ಆ ತೆರನಾದ ಕೊಲೆಗಳು ಆಗಬಹುದಾದ ಜಾಗವೂ ಅಲ್ಲ ಗಾರ್ಮಿಷ್. ಹಾಗಾದರೆ ಭೀಷಮ್ನ ಕೊಲೆಗೆ ಕಾರಣ ಏನು? ಕೇಳೋಣ.